ಸೆಕ್ಸ್ನಲ್ಲಿ ವೀಕ್ನೆಸ್ ಇದೆ ಅಥವಾ ಸೆಕ್ಸ್ ಕರೆಕ್ಟಾಗಿ ಆಗ್ತಾ ಇಲ್ಲ, ಏನೋ ಲೈಂಗಿಕ ಸಮಸ್ಯೆ ಇದೆ, ಮನೆ ಲೆವೆಲ್ನಲ್ಲಿ ಹೇಗೆ ಸಾಲ್ವ್ ಮಾಡೋಕ್ಕೆ ಒಂದು ಉತ್ತಮವಾದ ಔಷಧಿ ನಾನು ಇವತ್ತು ಹೇಳ್ತೀನಿ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ವಾಜಿಕರಣ ಚಿಕಿತ್ಸೆ ವಾಜಿಕರಣ ಚಿಕಿತ್ಸೆ ಅಂದರೆ ಒಂದು ಪರ್ಸನ್ಗೆ ಸೆಕ್ಸ್ನಲ್ಲಿ ವೀಕ್ನೆಸ್ ಇದೆ ಅಥವಾ ಸೆಕ್ಸ್ ಕರೆಕ್ಟಾಗಿ ಆಗ್ತಾ ಇಲ್ಲ, ಏನೋ ಲೈಂಗಿಕ ಸಮಸ್ಯೆ ಇದೆ, ಈ ಪ್ರಾಬ್ಲಮ್ನ ಮನೆ ಲೆವೆಲ್ನಲ್ಲಿ ಹೇಗೆ ಸಾಲ್ವ್ ಮಾಡೋಕ್ಕೆ ಒಂದು ಉತ್ತಮವಾದ ಔಷಧಿ ನಾನು ಇವತ್ತು ಹೇಳ್ತೀನಿ. ayurveda ದಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಸ್ನೇಹಪಾನ ಅಥವಾ ಘೃತಪಾನ ಅಂತ. ಸ್ನೇಹಪಾನ ಏನಂದರೆ ಸರ್ಟನ್ ತುಪ್ಪ ಏನಿದೆ ಪೇಷಂಟ್ಗೆ ತಿನ್ನಕ್ಕೆ ಕೊಡಬೇಕು. ಯಾಕೆ ತಿನ್ನಕ್ಕೆ ಕೊಡಬೇಕಂದ್ರೆ ayurveda ದಲ್ಲಿ ಹೇಳಿದ್ದಾರೆ, ಘೃತಂ ಪಿತ್ತ ಅನಿಲಹರಂ ರಸಶುಕ್ರ ಓಜಸಹಿತಂ ನಿರ್ವಾಪಕಂ ಮೃದುಕರಂ ಸರ್ವರೋಗ ವಿನಾಶಕಂ ಅಂತ. ತುಪ್ಪ ಏನಿದೆಯಲ್ಲ, ಪಿತ್ತ ಮತ್ತು ಅನಿಲ ಅಂದರೆ ಪಿತ್ತದೋಷ ಮತ್ತು ವಾತದೋಷನ ಕಡಿಮೆ ಮಾಡುತ್ತೆ. ರಸ ಶುಕ್ರ ಓಜ ಸಂಹಿತಂ, ರಸಧಾತು ಹೇಳೋದು ಶುಕ್ರಧಾತು ಅಥವಾ ಓಜ ಅಂದರೆ ಇಮ್ಯುನಿಟಿ, ಇದು ಎಲ್ಲಕ್ಕೆ ಹಿತ. ಮೃದುಕರಂ ನಿರ್ವಾಪಕಂ ಸರ್ವರೋಗ ವಿನಾಶಕಂ, ಬಾಡಿನಲ್ಲಿ ಮಾಯಿಶ್ಚರು, ಬಾಡಿನಲ್ಲಿ ಲುಬ್ರಿಕೇಶನು, ಜಾಯಿಂಟ್ಸ್ನಲ್ಲಿ ಆ ಲುಬ್ರಿಕೇಶನ್ ಏನಿದೆಯಲ್ಲ ಇದು ಎಲ್ಲ ಘೃತದಿಂದ. ಸೊ ಘೃತದ ಅಷ್ಟು ಬೆನಿಫಿಟ್ಟು. ಮತ್ತು ಸ್ಪೆಷಲಿ ಸೆಕ್ಸ್ನಲ್ಲಿ ಯಾಕೆ ಇದು ಇಂಪಾರ್ಟೆಂಟ್ ಅಂದರೆ, ಸೆಕ್ಸ್ನಲ್ಲಿ ಅಥವಾ ಸೆಕ್ಸ್ ಪ್ರಾಬ್ಲಮ್ನ ನೀವು ವಿಚಾರ ಮಾಡಿದಾಗ ಎರಡು ದೋಷ ತುಂಬ ಇಂಪಾರ್ಟೆಂಟ್. ayurveda ದಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ದೋಷ ಕಾನ್ಸೆಪ್ಟ್ ಅಂತ. ತ್ರಿದೋಷ, ವಾತ, ಪಿತ್ತ, ಕಫ. ವಾತ ಅಂದರೆ ಬಾಡಿನಲ್ಲಿ ಆಗೋ ಎಲ್ಲ ಮೂಮೆಂಟ್ಗಳು, ಆ್ಯಕ್ಟಿವಿಟಿಗಳು. ಪಿತ್ತನಲ್ಲಿ ಡೈಜೆಸ್ಟಿವ್ನಲ್ಲಿ ನಾವೆಲ್ಲ ಮೆಟಬಾಲಿಕ್ ಆ್ಯಕ್ಷನ್ಸು, ಕ್ಯಾಟಬಾಲಿಕ್ ಆ್ಯಕ್ಷನ್ಸು, ಬಾಡಿನಲ್ಲಿ ಆಗುವ ಕೆಮಿಕಲ್ ರಿಯಾಕ್ಷನ್ಸ್ ಎಲ್ಲ ಪಿತ್ತದಿಂದ ಆಗುತ್ತೆ. ಕಫ ಅಂದರೆ ಕಫ ಬಾಡಿನಲ್ಲಿ ಇರುವ ಫ್ಯಾಟು, ಬಾಡಿನಲ್ಲಿ ಇರುವ ಡೈಜೆಸ್ಟಿವ್ ಸಿಸ್ಟಮು, ಬಾಡಿನಲ್ಲಿರುವ ಲುಬ್ರಿಕೇಶನು, ಬಾಡಿನಲ್ಲಿರುವ ಮೆದುಳು ಎಲ್ಲ ಕಫ. ಸೊ ಬಾಡಿನಲ್ಲಿ ಸೆಕ್ಸ್ ಪ್ರಾಬ್ಲಮ್ ಬರಬೇಕಂದ್ರೆ ವಾತದುಷ್ಟಿ, ವೆರಿ ಸೇಮ್ ಟೈಮ್ ಕಫದೃಷ್ಟಿ. ಯಾಕಂದರೆ ಇವತ್ತು ನಾಳೆ ಸ್ವಲ್ಪ ಒಬೆಸಿಟಿ, ಓವರ್ ಈಟಿಂಗು, ಇಂಡೈಜೆಷನ್ ಇವೆಲ್ಲ ಪ್ರಾಬ್ಲಮ್ದಿಂದ ದಿವಾ ಸ್ವಪ್ನ ಅಥವಾ ವಿಹಾರನಲ್ಲಿ ತುಂಬ ಕೋಲ್ಡ್ ವೆದರ್ನಲ್ಲಿ ಕೆಲಸ ಮಾಡೋದು, ಎ ಸಿನಲ್ಲಿ ಕೆಲಸ ಮಾಡೋದು, ಸೊ ಇದರಿಂದ ಏನಾಗ್ತಾ ಇದೆ, ದೋಷ ಸಂಚಯ ಬಾಡಿನಲ್ಲಿ ಜಾಸ್ತಿ ಆಗ್ತಾ ಇದೆ. ಅದು ವಾತದೋಷ ಇರ್ಬೋದು, ಅದು ಕಫ ದೋಷ ಇರ್ಬೋದು. ಮತ್ತು when it comes to sex, ವಾತ ಕಫ ದೃಷ್ಟಿ ಜೊತೆಗೆ ಪಿತ್ತ ದೃಷ್ಟಿ ಆಗಿಬಿಟ್ರೆ ಅಥವಾ ತ್ರಿದೋಷ ಜೊತೆ ಸಮಸ್ಯೆ ಇದ್ದರೆ ಸೆಕ್ಸ್ ತುಂಬ ಬೇಗ ವೀಕ್ ಆಗಿಬಿಡುತ್ತೆ. ಸೊ ಘೃತ ಮತ್ತು ಘೃತ ಇಂಪಾರ್ಟೆನ್ಸ್ ನಾನು ಪ್ರತಿಯೊಂದು ವಿಡಿಯೋನಲ್ಲಿ ಹೇಳೇ ಹೇಳ್ತಾನೆ ಇರ್ತೀನಿ. ಸೊ ಮುಂಚೆ ಏನು ಕಾನ್ಸೆಪ್ಟ್ ಇತ್ತಂದರೆ ಸ್ನೇಹಪಾನ ಅಂತ ಮಾಡ್ತಿದ್ರು, ಘೃತ ಕೊಡ್ತಿದ್ರು ಕುಡಿಯೋಕ್ಕೆ. ನಾಟಿ ಹಸು ತುಪ್ಪ ಒಂದರ ಪ್ಲೇನ್ ಕೊಡ್ತಿದ್ರು ಅಥವಾ ಬೇರೆ ಔಷಧಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಫಲಘೃತ ಅಂತ ಕೇಳಿರ್ಬೋದು.
ಕುಷ್ಮಾಂಡ ಘೃತ ಅಂತ ಕೇಳಿರ್ಬೋದು. ಸೊ ಈ ಘೃತ, ಘೃತ ಅಂದರೆ ನಾಟಿ ಹಸು ತುಪ್ಪ. ಅದು ಹೇಗೆ, ಇದು ವಿಧಿ ಏನು? ಫಸ್ಟ್ ಇದು ತಿನ್ಬೇಕಂದ್ರೆ ಒಂದು ವಾರ ಮುಂಚೆದಿಂದ ಏನೇನು ಮಾಡಬೇಕು, ಫಸ್ಟ್ ಫಸ್ಟು ನಿಮ್ಮ ಡೈಜೆಷನ್ನ ಕ್ಲಿಯರ್ ಮಾಡಬೇಕು, ಆಮ ಪಾಚನ ಮಾಡಬೇಕು. ಆಮ ಪಾಚನ ಮಾಡೋಕ್ಕೆ ನಾನು ಏನು ಮಾಡ್ಬೋದು? ಫಸ್ಟು ರಾತ್ರಿ ಮಲಗಬೇಕಂದ್ರೆ ಬಿಸಿ ನೀರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಎರಡನೇದು ಹೆವಿ ಫುಡ್ ತಿನ್ನೋದು ಬಿಡಬೇಕು. ಮೂರನೇದು ರಾತ್ರಿ ಲೇಟ್ ತಿನ್ನಬಾರ್ದು. ನಾಲ್ಕನೇದು ಆಯುರ್ವೇದಿಕ್ ಸ್ಟೋರ್ನಲ್ಲಿ ಸಿರಪ್ ಸಿಗುತ್ತೆ, ಆಮ ಪಾಚನ ಔಷಧಿ ಅಂತ. ಆ ಸಿರಪ್ ಹತ್ತೆ ಮೇಲೆ ಬೆಳಗ್ಗೆ, ಹತ್ತೆ ಮೇಲೆ ರಾತ್ರಿ ಒಂದು ವಾರ ಕುಡೀರಿ. ಇಲ್ಲ ಅಗ್ನಿತುಂಡಿ ವಟಿ ಅಂತ ಸಿಗುತ್ತೆ, ಯಾವುದೋ ಆಯುರ್ವೇದಿಕ್ ಡಾಕ್ಟರ್ ಸಲಹೆ ಪ್ರಕಾರ ಫಾಲೋ ಮಾಡಿ. ಈ ವಟಿನ ಬೆಳಗ್ಗೆ ಒಂದು, ರಾತ್ರಿ ಊಟ ಆದಮೇಲೆ ಒಂದು ಮೂರು ದಿನನೂ ಐದು ದಿನನೂ ತಿನ್ನಿ. ಡೈಜೆಷನ್ ಚೆನ್ನಾಗಿ ಮಾಡುತ್ತೆ, ಆಮನ್ನ ಪಚನ ಮಾಡುತ್ತೆ. ಒಂದು ಸತಿ ಡೈಜೆಷನ್ ಫಿಟ್ ಆಯ್ತಲ್ಲ, ವಾರಕ್ಕೆ ಒಂದಿನ ಒಂದು ಚಿಕ್ಕ ಬಟ್ಟಲ್ನಲ್ಲಿ ಒಂದು ನಾಲ್ಕು ಚಮಚನೋ ಐದು ಚಮಚನೋ, ಅಂದರೆ ಒಂದು ಇಪ್ಪತ್ತು ಗ್ರಾಮ್ದಿಂದ ಮೂವತ್ತು ಗ್ರಾಮ್ ತುಪ್ಪ ಲೈಟಾಗಿ ಬಿಸಿ ಮಾಡಿ ಸ್ಲೋಲಿ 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 ಕುಡಿಬೇಕು. ಆಮೇಲೆ ಒಂದು ಹ ಹದಿನೈದು ನಿಮಿಷಕ್ಕೂ ಒಂದು ಹಾಫ್ ಆನ್ ಅವರ್ಗೂ ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ನೀರು sip by sip sip by sip sip by sip ಕುಡಿಬೇಕು. ಯಾವರೆಗೂ ಕೊಡಬೇಕಂದ್ರೆ ಲಾಸ್ಟ್ವರೆಗೆ ಅದು ತೇಗ್ ಬರಬೇಕು, ತೇಗ್ನಲ್ಲಿ ತುಪ್ಪದ ಸ್ಮೆಲ್ ಬರಬೇಕು. ಆವಾಗ ತುಪ್ಪ ಸ್ಮೆಲ್ ಬಂತು, ತೇಗ್ ಬಂತಂದರೆ ಅದರ ಅರ್ಥ ತುಪ್ಪ ಜೀರ್ಣ ಆಗಿದೆ ಅಂತ. ಸೊ ವಾರಕ್ಕೆ ಒಂದ್ಸತಿ ಇದು ಸ್ನೇಹಪಾನ ಯಾರು ರೆಗ್ಯುಲರ್ ಮಾಡ್ತಾರೆ, ತುಂಬ ಜನ ಮಾಡ್ತಾರೆ, ಸ್ಪೆಷಲಿ ಬ್ರಾಹ್ಮಿನ್ಸ್ನಲ್ಲಿ ತುಂಬ ಜನ ಇದು ಮಾಡ್ತಾರೆ. ಯಾಕಂದರೆ ಅವರಿಗೆ ಆ್ಯಕ್ಚುಲಿ ಮೂಲ ayurveda ತುಂಬ ಫ್ಯಾಮಿಲಿನ ಹಿನನೂ ಮಾಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ಬಾಡಿನಲ್ಲಿ ಈ ವಾತ ಅಕ್ಯುಮುಲೇಟ್ ಆಗಲ್ಲ ಅಥವಾ ವಾತ ಜಾಸ್ತಿ ಆಗಲ್ಲ. ಎಷ್ಟೋ ಜನರಲ್ಲಿ ಇವತ್ತು ನಾಳೆ ಯಂಗೇಜ್ನಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರ್ಬೋದು, ಪ್ರಿಮ್ಯಾಚರ್ ಎಜಾಕ್ಯುಲೇಷನ್ ಇರ್ಬೋದು, ವೀರ್ಯ ವೀಕ್ ಆಗಿದ್ದಿರ್ಬೋದು, ಪೆನಿಸ್ ಸೈಜ್ ಶ್ರಿಂಕ್ ಆಗಿದ್ದಿರ್ಬೋದು. ಇದಕ್ಕೆಲ್ಲಕ್ಕೆ ರೀಸನ್ನೇ ಬಾಡಿನಲ್ಲಿ ಆಗೋ ಅತಿವಾತ. ಸೊ ಅತಿವಾತನ ನಾನು ಬರೀ ತುಪ್ಪ ತಿಂದ್ಬಿಟ್ಟು ಕಂಟ್ರೋಲ್ ಮಾಡ್ಬೋದು. ಸೊ ವಾರಕ್ಕೆ ಒಂದು ಸತಿನೋ, ಹದಿನೈದು ದಿವ್ಸಕ್ಕೆ ಒಂದು ಸತಿ, ಬಿಡಿ ತಿಂಗಳಿಗೆ ಒಂದು ಸತಿನೋ ಇದು ವಿಧಿ ಮಾಡಿ. ಇಡೀ ಬಾಡಿನಲ್ಲಿ ಪೂರ್ತಿ ಮಾಯಿಶ್ಚರ್ ಲೆವೆಲ್ ಚೆನ್ನಾಗಿರುತ್ತೆ, ಇಡೀ ಬಾಡಿನಲ್ಲಿ ಜಾಯಿಂಟ್ ಫಂಕ್ಷನ್ ಚೆನ್ನಾಗಿರುತ್ತೆ, ಬ್ರೈನ್ ಫಂಕ್ಷನ್ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಮೆದುಳು ಮತ್ತು ತುಪ್ಪ ಎರಡೂ ಸೇಮೆ. ನಮ್ಮ ಸೈನೋಫ್ಲೂಯಿಡ್ ತುಪ್ಪ ಸೇಮು, ನಮ್ಮ ವೀರ್ಯ ತುಪ್ಪ ಸೇಮು. ಸೊ ತಲೆ ಹಿಡ್ಕೊಂಡು ನಮ್ಮ ಪಿನಿಸ್ ಅಥವಾ ಲಿಂಗವರೆಗೆ ಈ ಏನು ನರ್ವ್ ಕನೆಕ್ಷನ್ಸ್ ಏನಿರುತ್ತಲ್ಲ, ಇದು ಎಲ್ಲ ಒಂದು ಲಿಕ್ವಿಡ್ದಿಂದ, ಸೈನೋವೆಲ್ ಫ್ಲೂಡ್ದಿಂದನೇ ಮಾನಿಟರ್ ಆಗೋದು. ಸೊ ಆ ಫ್ಲೂಡ್ ಇಂಪ್ರೂವ್ ಆಗಬೇಕಂದ್ರೆ ಸ್ನೇಹಪಾನ ಚೆನ್ನಾಗಾಗಬೇಕು. ಒಂದು ಸ್ಟಿಕ್ ಅಥವಾ ಕಟ್ಟಿಗೆ ಇದೆ ಅಂತ ತಿಳ್ಕೊಳ್ಳಿ, ಇದು ಒಣಗಿಬಿಟ್ಟಿದೆ, ನಾನು ಈ ಥರ ಮುರಿದ್ರೆ ಕಟ್ ಅಂತ ಮುರಿಯತ್ತೆ.
ಅದೇ ಕಟ್ಟಿಗೆ ಇಮಿಡಿಯೇಟ್ಲಿ ಇವಾಗ ನಾವು ಗಿಡದಿಂದ ತೆಗೆದಿದ್ದೀವಿ, ಬೆಂಡ್ ಮಾಡಿದ್ರೆ ಹಿಂಗೆ ರೌಂಡಾಗಿ ಒಂದು ಆ್ಯರೋ ಥರ ಆಗುತ್ತೆ, ಒಂದು ಧನುಷ್ ಬಾನ್ ಥರ. ಇವಾಗ ಇದು ಒಣಗಿದೆ, ನನಗಿದು ಧನುಷ್ ಬಾನ್ ಮಾಡ್ಬೇಕಂದ್ರೆ ಏನು ಮಾಡಬೇಕು ನಾನು? ಇದರ ಮೇಲೆ ಎಣ್ಣೆ ಹಾಕಬೇಕು, ಬಿಸಿ ನೀರು ಹಾಕಬೇಕು, ಎಣ್ಣೆ ಹಾಕಬೇಕು, ಬಿಸಿ ನೀರು ಹಾಕಬೇಕು, ಎಣ್ಣೆ ಹಾಕ್ಬಿಟ್ಟು ಬಿಸಿ ನೀರು ಹಾಕಬೇಕು. Slowly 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 bend ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. Slowly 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 fibre loose ಆಗ್ತಾ ಹೋಗುತ್ತೆ. ಅದರಲ್ಲಿ ಎಂಟು ದಿನನೋ ಹತ್ತು ದಿನನೋ ಹದಿನೈದು ದಿವಸದಲ್ಲಿ ಸ್ಲೋಲಿ ಅದು ಒಣಗಿದ ಕಟ್ಟಿಗೆನಾನು ನಾವು ಆಯಿಲ್ ಕೊಟ್ಬಿಟ್ಟು ಬಿಸಿನೀರು ಶೋಕ ಕೊಟ್ಬಿಟ್ಟು ಆಯಿಲ್ ಕೊಟ್ಬಿಟ್ಟು ಬಿಸಿನೀರು ಶೋಕ ಕೊಟ್ಬಿಟ್ಟು ಒಂದು ಆ್ಯರೋ ಥರ ಮಾಡ್ಬೋದು. ಸೊ ಅದೇ ಸ್ನೇಹಪಾನ. ಸ್ನೇಹಪಾನ ಅಂದರೆ ಇಡೀ ಬಾಡಿನಲ್ಲಿ ಆಗುವ ಲುಬ್ರಿಕೇಶನು, ಮೆಟಾಬಾಲಿಕ್ ಆ್ಯಕ್ಟಿವಿಟಿ, ಕೆಟಬಾಲಿಕ್ ಆ್ಯಕ್ಟಿವಿಟಿನ ಬ್ಯಾಲೆನ್ಸ್ ಮಾಡೋದು. ಇವತ್ತು ನಾಳೆ ಎಷ್ಟೋ ಯುರೋಪಿಯನ್ ಸ್ಟಡೀಸ್ ಆಗ್ತಾಯಿದೆ, ಎಷ್ಟೋ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಸ್ಟಡಿ ಆಗ್ತಾಯಿದೆ, ಯಾಕೆ ಇಂಡಿಯನ್ಸ್ ಇಷ್ಟು ತುಪ್ಪ ತಿಂತಿದ್ರೋ, ಅದರದ್ದು ಏನು ಬೆನಿಫಿಟ್ ಅಂತ. ಎಷ್ಟೋ ಜನ ತುಪ್ಪ ಹುಟ್ಟಿನಡೆದು ಸಾಯವರೆಗೆ ತೊಗೋತಾರೆ, ಅವ್ರ ಕೊಲೆಸ್ಟ್ರಾಲ್ ನಾರ್ಮಲ್ ಇದೆ. ಬಟ್ ಪ್ರೊವೈಡೆಡ್ ತುಪ್ಪ ನಾಟಿ ಹಸು ತುಪ್ಪ ಇರಬೇಕು. ನಾನು ಎಮ್ಮೆ ತಿಂತೀನಿ, ಜರ್ಸಿ ತಿಂತೀನಿ, ಎಚ್ ಎಫ್ ತಿಂತೀನಿ ಅಂದರೆ ಅದು ಇಲ್ಲ, ಅದು ಪಾಯ್ಸನ್. ನಾಟಿ ಹಸು ತುಪ್ಪ ಅಂದರೆ ಔಷಧಿ. ಸೊ ಈ ತುಪ್ಪ ತಿನ್ನೋರು ಮೆಮೊರಿ ಚೆನ್ನಾಗಿರುತ್ತೆ, ಈ ತುಪ್ಪ ತಿನ್ನೋರ್ದು ಸೆಕ್ಸ್ ಪವರ್ ಚೆನ್ನಾಗಿರುತ್ತೆ, ಈ ತುಪ್ಪ ತಿನ್ನೋರ್ದು ಫೇಶಿಯಲ್ ಕಾಂಪ್ಲೆಕ್ಷನ್ ಚೆನ್ನಾಗಿರುತ್ತೆ, ಓವರಾಲ್ ಬಾಡಿ ಸ್ಟ್ಯಾಮಿನಾ ಚೆನ್ನಾಗಿರುತ್ತೆ, ಮತ್ತು ಮೋರ್ ಓವರ್ ಅವ್ರಿಗೆ ಕೋಪ ಕಡಿಮೆ ಬರುತ್ತೆ, ಯಾಕಂದರೆ ಪಿತ್ತ ಕಂಟ್ರೋಲ್ನಲ್ಲಿ ಇರುತ್ತೆ. ಸೊ ಈ ಸ್ನೇಹಪಾನ ಆಗಲಿ ಅಥವಾ ಘೃತಪಾನ ಆಗಲಿ ಹದಿನೈದು ದಿವ್ಸಕ್ಕೆ ಒಂದು ಸತಿ ಅಥವಾ ತಿಂಗಳಿಗೆ ಒಂದು ಸತಿ ತಾವು ಮಾಡಿ ಅಟ್ಲೀಸ್ಟ್ ಒಂದು ಐವತ್ತು ವರ್ಷವರೆಗೆ ನಿಮಗೆ ಯಾವುದೋ ರೀತಿ ಸೆಕ್ಸ್ ಪ್ರಾಬ್ಲಮ್ ಬರಲ್ಲ. ಅಷ್ಟು ಅದ್ಭುತವಾದ ಔಷಧಿ ಇದು ಸ್ನೇಹಪಾನ ಅಥವಾ ಘೃತಪಾನ. ದಯವಿಟ್ಟು ತಾವು ಇದನ್ನು ಫಾಲೋ ಮಾಡಿ. ನಮಸ್ಕಾರ.